ಮಳಮಾಚನಹಳ್ಳಿಯ ಗಂಗಮ್ಮ ದೇವಾಲಯದ ಅಭಿವೃದ್ಧಿಗೆ ಆರ್ಥಿಕ ಧನ ಸಹಾಯ ಮಾಡಿದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದ ಗ್ರಾಮ ದೇವತೆ ಗಂಗಮ್ಮ ದೇವಾಲಯದ ಅಭಿವೃದ್ಧಿಗೆ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ್ರು 60,000 ರೂಪಾಯಿಗಳ ಆರ್ಥಿಕ ಧನ ಸಹಾಯವನ್ನು ಮಾಡಿ ದೇವಾಲಯದ ಅಭಿವೃದ್ಧಿಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಹಾಯ ಮಾಡುವ ಭರವಸೆಯನ್ನು ನೀಡಿದರು. ಕಳೆದ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಮಳಮಾಚನಹಳ್ಳಿ ಗ್ರಾಮದ ಗ್ರಾಮ ದೇವತೆ ಗಂಗಮ್ಮ ದೇವಾಲಯ ಹಾಗೂ ಬಾಬಯ್ಯ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ದೇವಾಲಯದ ಅಭಿವೃದ್ಧಿಗೆ ಆರ್ಥಿಕ ಧನ ಸಹಾಯವನ್ನು ನೀಡುವ ಭರವಸೆಯನ್ನ ನೀಡಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತರೂ ಧೃತಿಗೆಡದೆ ಕೊಟ್ಟ ಮಾತನ್ನ ಉಳಿಸಿಕೊಳ್ಳಬೇಕೆಂಬ ಮನೋಭಾವದಿಂದ ತಾಲೂಕಿನಾದ್ಯಂತ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿದ್ದು, ಅದರಂತೆ ಮಳಮಾಚನಹಳ್ಳಿ ಗ್ರಾಮದ ಗಂಗಮ್ಮ ದೇವಾಲಯಕ್ಕೆ ಭೇಟಿ ನೀಡಿದ ರಾಜೀವ್ ಗೌಡ ದಂಪತಿಗಳು ದೇವಾಲಯದ ಅಭಿವೃದ್ಧಿಗೆ 60,000 ರೂಪಾಯಿ ಮೊತ್ತದ ಚೆಕ್ ಅನ್ನ ದೇವಾಲಯದ ಕಮಿಟಿ ಸದಸ್ಯರಿಗೆ ನೀಡಿದರು. ನಂತರ ಗ್ರಾಮದ ಬಾಬಯ್ಯ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಈ ದೇವಾಲಯದ ಅಭಿವೃದ್ಧಿಗೂ ಆರ್ಥಿಕ ಧನ ಸಹಾಯವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡರು, ಕೆಲ ತಿಂಗಳುಗಳ ಹಿಂದೆ ಈ ದೇವಾಲಯಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ದೇವಾಲಯದ ಅಭಿವೃದ್ಧಿಗೆ ಆರ್ಥಿಕ ಧನ ಸಹಾಯ ಮಾಡುವ ಭರವಸೆಯನ್ನು ನೀಡಿದ್ದು, ಅದರಂತೆ ಇಂದು ಒಂದು ದೇವಾಲಯದ ಅಭಿವೃದ್ಧಿಗೆ ಧನ ಸಹಾಯ ಮಾಡಿದ್ದು, ಮುಂದಿನ ದಿನಗಳಲ್ಲಿ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೇನೆ ಅಂತ ತಿಳಿಸಿ ಮಳಮಾಚನಹಳ್ಳಿಯ ಗ್ರಾಮಸ್ಥರೆಲ್ಲ ಅಣ್ಣ ತಮ್ಮಂದಿರಂತೆ ಅನ್ಯೋನ್ಯವಾಗಿ ನಡೆದುಕೊಂಡು ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಗ್ರಾಮದ ಹಿರಿಯ ಮುಖಂಡ ಕೆವಿ ಕೃಷ್ಣಪ್ಪ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಾಮಾಂಜಿನಪ್ಪ, ಮಾಜಿ ಸದಸ್ಯ ಅಟ್ಟೂರು ವೆಂಕಟೇಶ್, ಎಂಪಿಸಿಎಸ್ ಮಾಜಿ ಅಧ್ಯಕ್ಷ ಪ್ರಕಾಶ್, ಲೋಕನಾಥ್, ಬಸವಪಟ್ಟಣ ಬೈರೇಗೌಡ, ಮಂಜುನಾಥ್, ಗ್ರಾಮದ ಮುಖಂಡರಾದ ಮಂಚನಬೆಲೆ ಹನುಮಂತಪ್ಪ, ಬೈರೇಗೌಡ, ರಾಮಾಂಜಿನಪ್ಪ, ಮುತ್ತೂರು ವೆಂಕಟೇಶ್, ಆನೂರು ರವಿ, ತೊಟ್ಲಗಾನಹಳ್ಳಿ ಮನು ಸೇರಿದಂತೆ ಗಂಗಮ್ಮ ದೇವಾಲಯದ ಕಮಿಟಿಯ ಎಲ್ಲ ಸದಸ್ಯರು, ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
जो भी उनके परेशानी हैं, परेशानी पूरा अता फरमा। खुसूसन राजा घोड़ा सब आपको बैठे हैं, जो भी तुम्हारा मानने वाला है, जो भी उन्होंने मांगे हैं वो पूरा अता फरमा, नहीं मांगे वो भी पूरा अता फरमा।
ಸರ್ ಬರೀ ಬರೀಲೇನಾ?
खास खुसूसन जो भी उन्होंने आगे आगे बढ़ने के भी उनको सबको भी, हर इंसान को भी उनको आगे बढ़ने ये वो ना देने रेडी में है, लेकिन दिल से मांगना, दरस से मांगना बोले उन्होंने।
ಹಲೋ, ಬರೀಲ್ವಾ ಅಂದೆ? ಬರೀಲ್ಲ.
वो जेब में रख लिया।
ಕಾಣಿಸ್ತಾರೆ ಬಿಡತ್ತೆ.
ಹಂಗೆ ಬಾ.
ಅಣ್ಣ, ಇಲ್ಲಿ ನೋಡ್ರಿ ಅಣ್ಣ. ಓಕೆ ಅಣ್ಣ.
ಎಲ್ರಿಗೂ ನಮಸ್ಕಾರ. ಇವತ್ತು ಗಂಗಮ್ಮ ದೇವಿಯ ಪೂಜೆ ಸಲ್ಲಿಸಿ ನಮ್ಮ ಮಲ್ಮಾಚನಹಳ್ಳಿನಲ್ಲಿ ಆ ತಾಯಿಯ ಒಂದು ಒಂದು ವಿಶೇಷ, ಆ ತಾಯಿಯಲ್ಲಿ ಏನೋ ಒಂದು ಕೋರಿಕೆ ಇಟ್ಟರೆ ನೆರವೇರುತ್ತೆ ಅಂತ ಊರಿನ ಎಲ್ಲ ನಮ್ಮ ಗ್ರಾಮಸ್ಥರುಗಳು, ಭಕ್ತಾದಿಗಳೆಲ್ಲ ಹೇಳೋದ್ರಿಂದ ಇವತ್ತೊಂದು ಪೂಜೆಗೆ ನಾನು ಬರ್ತೀನಲ್ಲ ಊರಿಗೆ. ಒಂದು ಹಿಂದೆ ಕೂಡ ಇಲ್ಲೊಂದು ಬಂದು ಪೂಜೆ ಸಲ್ಲಿಸಿ ಹೋಗಿದ್ವಿ. ಬರಬೇಕು ಅಂತ ಸುಮಾರು ದಿನಗಳಿಂದ ಅನ್ಕೊಂಡ್ವಿ, ಬರೋಕ್ಕಾಗಲಿಲ್ಲ. ಇವತ್ತು ಬಂದು ಆ ತಾಯಿಯಲ್ಲಿ ಒಂದು ಪೂಜೆ ಸಲ್ಲಿಸಿ ಮುಂದಿನ ವಾರ್ಷಿಕೋತ್ಸವ ಕೂಡ ಬರ್ತೀವಿ ಅಂತ ಹೇಳ್ಬಿಟ್ಟು ಅಣ್ಣವ್ರಿಗೆಲ್ಲರಿಗೂ, ಇಲ್ಲಿರುವಂಥ ಎಲ್ಲ ದೇವಸ್ಥಾನ ಕಮಿಟಿಯವ್ರಿಗೆಲ್ರಿಗೂ ಹೇಳಿದ್ದೀವಿ. ದೇವಸ್ಥಾನಕ್ಕೆ ಅವತ್ತು ಬಂದು ವಿಶೇಷವಾಗಿ ಆ ಒಂದು ಸಂದರ್ಭದಲ್ಲಿ ನಾವು ಕೂಡ ಭಾಗಿಯಾಗಿ ನಮ್ಮ ಕಡೆಯಿಂದ ಒಂದು ವಿಶೇಷವಾದ ಪೂಜೆ ಅವತ್ತು ಸಲ್ಲಿಸ್ಬೇಕು ಅಂದ್ಕೊಂಡಿದ್ದೀವಿ. ತಾವೆಲ್ಲ ಒಂದು ಪೂಜೆಗೆ ಅವತ್ತನ್ನ ದಿನಕ್ಕೆ ಒಂದು ಪೂಜೆಗೆ ಒಂದು ಅವಕಾಶ ಮಾಡಿಕೊಡ್ರಿ. ನಮ್ಮ ಕಡೆಯಿಂದ ಒಂದು ಒಂದು ಪೂಜೆ ಕೂಡ ವ್ಯವಸ್ಥೆ ಮಾಡೋಣ. ಅದರೊಟ್ಟಿಗೆ ನಿಮ್ಮ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ನಮ್ಮ ಕಡೆಯಿಂದ ಏನೋ ಒಂದು ಸಣ್ಣದಾಗಿ ಸಹಾಯ ದೇವಸ್ಥಾನಕ್ಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದನ್ನ ಇವತ್ತು ಬಂದು ತಾಯಿಯಲ್ಲಿ ಹರಕೆ ಇತ್ತು, ಹರಕೆ ತೀರಿಸಿದ್ದೀವಿ. ಇನ್ನೂ ಈ ದೇವಸ್ಥಾನದ ಅಭಿವೃದ್ಧಿಗೆ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಕೈಲಾದಷ್ಟು ಸಹಾಯನ ಖಂಡಿತ ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಆ ತಾಯಿ ಎಲ್ರಿಗೂ, ಸಮಸ್ತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆ ಎಲ್ಲ ಹೆಚ್ಚಿಗೆ ರೈತರೇ ಇರೋದ್ರಿಂದ ರೈತರಿಗೆ ಈ ವರ್ಷ ಸರಿಯಾಗಿ ಒಳ್ಳೆ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಿ ಒಳ್ಳೆ ಬೆಳೆ ಆಗಿ ಓದ್ತಾ ಇರೋಂಥ ಎಲ್ಲ ಮಕ್ಕಳಿಗೂ ಒಳ್ಳೆ ಉದ್ಯೋಗಾವಕಾಶಗಳು ದೊರಕಿಸ್ಲಿ. ವಿಶೇಷವಾಗಿ ಮಲ್ಮಾಚನಹಳ್ಳಿನಲ್ಲಿ ಎಲ್ಲರೂ ಕೂಡ ಒಂದು ಅನ್ಯೋನ್ಯವಾಗಿ ಅಣ್ಣತಮ್ಮಂದ್ರುಗಳ ಥರ ಹೋಗಂಗೆ ಆ ತಾಯಿ ಆಶೀರ್ವಾದ ಮಾಡಲಿ. ಇಲ್ಲಿರುವಂಥ ಎಲ್ಲ ರೈತರಿಗೂ ಕೂಡ ಒಳ್ಳೇದಾಗಲಿ, ವ್ಯಾಪಾರಸ್ಥರಿಗೂ ಒಳ್ಳೇದಾಗಲಿ, ಓದ್ತಾ ಇರೋಂಥ ವಿದ್ಯಾರ್ಥಿಗಳಿಗೆಲ್ಲ ಒಳ್ಳೆ ಉದ್ಯೋಗಾವಕಾಶಗಳು ದೊರಕಿಸೋಂಗಾಗಲಿ, ಎಲ್ಲ ಊರೆಲ್ಲ ಸುಖ ಸಂತೋಷದಿಂದ ಇರಲಿ ಅಂತ ಹೇಳ್ಬಿಟ್ಟು ಆ ತಾಯಿನಲ್ಲಿ ಮೊರೆ ಇಟ್ಟಿದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ, ಆ ತಾಯಿ ಒಳ್ಳೇದು ಮಾಡಲಿ.
ಮಳಮಾಚನಹಳ್ಳಿ ಗ್ರಾಮಕ್ಕೆ ರಾಜುಗೌಡರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ರಾಜುಗೌಡರು ಹಾಗೂ ಸಹನಾ ಮೇಡಮ್ ಅವರು ತುಂಬ ದಿವಸದಿಂದ ಮಳಮಾಚನಹಳ್ಳಿಗೆ ಬರಬೇಕು ಬರಬೇಕು, ಇಲ್ಲಿ ಮಳಮಾಚನಹಳ್ಳಿ ಅನ್ಯೋನ್ಯವಾಗಿದೆ, ದೇವಸ್ಥಾನ ಒಳ್ಳೆ ಪೂಜೆ ಪುನಸ್ಕಾರಗಳು ನಡೀತಾ ಇದೆ, ನಮಗೂ ಒಂದು ಅವಕಾಶ ಬೇಕು ಅಂತ ಕೇಳ್ತಾ ಇದ್ರು. ಆದರೆ ಇವತ್ತೆಲ್ಲ ಈ ಕಮಿಟಿಯವರು ಏನಿದ್ದಾರೆ ಅವರೆಲ್ಲ ಒಂದು ತೀರ್ಮಾನ ತಗೊಂಡು ರಾಜುಗೌಡರು ಕರೆಸಿ ಇವತ್ತು ಈ ಅಭಿವೃದ್ಧಿ ಆಗಬೇಕು, ನಮ್ಮ ಮಳಮಾಚನಹಳ್ಳಿ ಅಭಿವೃದ್ಧಿ ಆಗಬೇಕು, ದೇವರ ಅಭಿವೃದ್ಧಿ ಆಗಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಆಶೀರ್ವಾದ ಮಾಡಿದ್ದಾರೆ. ಈಗ ರಾಜೇಗೌಡರು ನೆಕ್ಸ್ಟ್ ಗೆದ್ದು ಒಳ್ಳೇದಾಗಲಿ, MLA ಆಗಿ ಬರಲಿ ಅಂತ ನಾವು ಈ ಗಂಗಮ್ಮನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕಾರ ಬೇಕಂತೇಳಿ ಕೇಳ್ತಾ ಇದ್ದೀವಿ, ದಯವಿಟ್ಟು ಸಹಾಯ ಮಾಡಬೇಕು.